Audio Jungle.
ನನ್ನ ಹೆಸರು ಆನಂದರಾವ್ ಜಯನ್ ಅಂತ, ಬ್ರಾಹ್ಮಣರ ಬೀದಿ ಪುರೋಹಿತರು. ಈ ಒಂದು ವಿಶೇಷವಾಗಿ ಕಾಮಣ್ಣ ಹಬ್ಬ ವರ್ಷ ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹದ್ದು. ಈ ಬ್ರಾಹ್ಮಣರ ಬೀದಿಯ ಕಾಮಣ್ಣ, ಲಿಂಗಾಯತರ ಬೀದಿ ಕಾಮಣ್ಣ ಹಾಗೂ ಕುಂಬಾರ ಬೀದಿ ಕಾಮಣ್ಣ ಅಂತೇಳಿ ನಾವು ಮೂರು ಕಡೆಯಿಂದಲೂ ಕಾಮಣ್ಣ ಕೂರಿಸಿ ಮೂರು ಕಡೆಯವರು ಸೇರಿ ಉತ್ಸವವನ್ನು ಮಾಡ್ತೇವೆ. ರಾಜಬೀದಿ ಉತ್ಸವವನ್ನು ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನ ರಾಜಬೀದಿ ಉತ್ಸವವನ್ನು ಮಾಡಿ ಆನಂತರದ ಕಾಮದಹನವನ್ನು ಮಾಡ್ತೇವೆ. ಆನಂತರದಲ್ಲಿ ಎಲ್ಲರೂ ಓಕಳಿಯನ್ನು ಆಡ್ತೇವೆ. ಇದರಿಂದ ಎಲ್ಲ ದೃಷ್ಟಿ ದೋಷಗಳು ಪರಿಹಾರವಾಗುತ್ತೆ ಹಾಗೂ ನಮ್ಮ ಸಂಸ್ಕೃತಿ ಉಳಿತದೆ. ಆದ್ದರಿಂದ ಈ ಕಾಮಣ್ಣ ಹಬ್ಬದಲ್ಲಿ ಎಲ್ಲ ಭಾಗಿಯಾದವರಿಗೆ ಆ ಭಗವಂತನಾದ ಕಾಮನ ಅನುಗ್ರಹದಿಂದ ಸತ್ಸಂತಾನ ಫಲವಾಗಿ ಕುಟುಂಬ ಅಭಿವೃದ್ಧಿಯಾಗಿ ಉತ್ತರೋತ್ತರವಾಗುತ್ತೆ. ಇದನ್ನು ಮುಂದೂ ನಡೆಸ್ಕೊಂಡು ಹೋಗಬೇಕು, ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು ಅಂತ ಪ್ರಾರ್ಥನೆ.
ಹೋಲಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಪೇಟೆ ಬೀದಿಯಲ್ಲಿ ಬಹಳ ವಿಜೃಂಭಣೆಯಿಂದ ಕಾಮಣ್ಣನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಸುಮಾರು ವರ್ಷಗಳಿಂದ ಭದ್ರಾವತಿಯಲ್ಲಿ ಪೇಟೆ ಬೀದಿ, ಕುಂಬಾರ ಬೀದಿ, ಬ್ರಾಹ್ಮಣರ ಬೀದಿ, ಬೂತಿನಗುಡಿ ನಾಲ್ಕು ಕಡೆ ಬಹಳ ವಿಜೃಂಭಣೆಯಿಂದ, ಇಲ್ಲೆಲ್ಲೂ ಕೂಡ ಮಾಡೋದಿಲ್ಲ. ಈ ನಾಲ್ಕು ಇಡೀ ಭದ್ರಾವತಿಯಲ್ಲಿ ನಾಲ್ಕು ಕಡೆ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಕಾರ್ಯಕ್ರಮ ಯಶಸ್ವಿಯಾಗ್ಲಿ, ಕಾಮಣ್ಣನ ಆಶೀರ್ವಾದ ತಮ್ಮೆಲ್ಲರಿಗೂ ಕೂಡ ಲಭಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೋಲಿಯನ್ನು ಆಚರಣೆ ಮಾಡಿ, ಯಾವುದೇ ಗಲಾಟೆ ಗದ್ದಲಗಳಿಗೆ ಆಸ್ಪತ್ರೆ ಕೊಡುವಂತ ಬೇಡ. ಅದೇ ರೀತಿ ನಾಳೆ ಇಲ್ಲಿ ಹನ್ನೊಂದು ಗಂಟೆ ನಂತರದಲ್ಲಿ ರೈನ್ ಡ್ಯಾನ್ಸ್ ಕೂಡ ಇದೆ. ತಾವೆಲ್ಲರೂ ಕೂಡ ಬಂದು ಶಾಂತಿಯುತವಾಗಿ ಭಾಗವಹಿಸಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಬೇಕು. ಅದೇ ರೀತಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಹೋಲಿ ಹಬ್ಬದ ಶುಭಾಶಯವನ್ನು ಕೋರ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ನನ್ನ ಹೆಸರು ಚನ್ನೇಶ್ ಅಂತೇಳಿ, ಪೇಟೆ ಬೀದಿ ಮನ್ಮಥ ಸಮಿತಿಯ ಸದಸ್ಯರು ಹಾಗೂ ಅಧ್ಯಕ್ಷರು ಸಮೇತ ಮಾತಾಡ್ತಾ ಇದೀವಿ ಇಲ್ಲಿ. ಈ ಈ ಹೋಳಿ ಹಬ್ಬದ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಈ ಒಂದು ಹೋಳಿ ಹಬ್ಬವು ಮೂರು ದಿನ ಆಚರಿಸ ಆಚರಣೆ ಮಾಡ್ತೀವಿ. ಮೊದಲನೇ ದಿವಸ ಮನ್ಮಥನನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ಅದಾದ ನಂತರ ಮೂರನೇ ದಿವಸಕ್ಕೆ ವಿಸರ್ಜನೆ ಮಾಡ ವಿಸರ್ಜನೆ ಅಂತಂದ್ರೆ ಕಾಮದಹನ ಮಾಡ್ತೀವಿ. ಕಾಮದಹನ ಯಾವ ತರ ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿಂದ ರಾಜಬೀದಿ ರಾಜಬೀದಿ ಉತ್ಸವ ಮೂಲ- ಮೂಲಕ ಮೆರವಣಿಗೆ ಬಂದು ಮೆರವಣಿಗೆ ಆದ ನಂತರ ಕಾಮದಹನ ಮಾಡ್ತೀವಿ. ಕಾಮದಹನ ಆದ ನಂತರ ಹೋಳಿ ಬಣ್ಣ ಆಡ್ತೀವಿ. ಬಣ್ಣ ಆಡಿದ ನಂತರ ನೆಕ್ಸ್ಟ್ ಮೊದಲನೇ ಸುತ್ತಿನ ಮೆರವಣಿಗೆ ಹೋಗಿ ಬರ್ತೀವಿ. ಮೆರವಣಿಗೆ ಹೋಗಿ ಬಂದ ಬಂದ ನಂತರ ಶವರ್ ಶವರ್ ಇರುತ್ತೆ, ಅಂದ್ರೆ ರೈನ್ ಡ್ಯಾನ್ಸ್ ಅಂತೇಳಿ ಕೃತಕವಾಗಿ ಮಳೆ ಬರ್ಸಂತ ಕಾರ್ಯಕ್ರಮ ಇದ್ದು ಅದರಲ್ಲಿ ನಮ್ಮ ಯುವಕ ಯುವಕ ಮಿತ್ರರು ಅತ್ತ ಬಹಳ ಸಂತೋಷ ಪಡ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಎಲ್ಲಾ ರೀತಿಯ ಅವರಿಗೆ ಬೇರೆ ಬೇರೆ ತರ ಸಪ್ರೇಟ್ ಸಪ್ರೇಟ್ ಆಗಿ ಬ್ಯಾರಿಕೇಶನ್ ಎಲ್ಲ ಮಾಡಿ ವ್ಯವಸ್ಥೆ ಮಾಡ್ಕೊಂಡು ಅವರಿಗೆ ಒಂದು ಈ ಒಂದು ನೃತ್ಯ ನೃತ್ಯ ಮಾಡ್ತಕ್ಕಂಥ ವ್ಯವಸ್ಥೆ ಸಹಿತ ಮಾಡ್ಕೊಟ್ಟಿದೀವಿ. ಇದಾದ ನಂತರ ಈ ಒಂದು ಹೋಳಿ ಹಬ್ಬ ಆದ ನಂತರ ಒಂಬತ್ತನೇ ದಿವಸಕ್ಕೆ ತಿಥಿ ಕಾರ್ಯಕ್ರಮ ಸಹಿತ ಮಾಡಿದೀವಿ. ಮನ್ಮಥನ ಸ- ದ- ದಹನ ಮಾಡಿದ ಆ, ಸಂದರ್ಭದಲ್ಲಿ ಒಂಬತ್ತನೇ ದಿವಸ ತಿಥಿ ಕಾರ್ಯಕ್ರಮ ಸಹಿತ ಮಾಡ್ತೀವಿ. ಈ ಒಂದು ಈ- ಈ ರೀತಿ ಒಂದು ಹೋಳಿ ಹಬ್ಬದ ಆ, ಹಬ್ಬ ಆಚರಣೆ ಮಾಡ್ತಾ ಇದೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ಈ ಹೋಳಿ ಹಣ್ಣದ ಹೋಳಿ ಹುಣ್ಣಿಮೆಯ ವಿಶೇಷ ಏನಂದ್ರೆ, ಇದು ಸುಮಾರು ನನ್ನ ತಿಳಿದ ಹಾಗೆ ನಮ್ಮ ತಂದೆ ತಂದೆ ಹಿಂದೆ ಸುಮಾರು ವರ್ಷಗಳಿಂದ ಇದನ್ನ ಹೋಳಿ ಹುಣ್ಣಿಮೆ ಕಾಮಣ್ಣನ ಕೂರ್ಸೋದನ್ನ ವಿಶೇಷವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಇದು ಅಂದಿನಿಂದ ಇಂದಿನವರೆಗೂ ಬಂದು ಈಗೂ ಸಹ ನಮ್ಮ ಮಕ್ಕಳ ಕಾಲಕ್ಕೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈಗಿನ ಯುವಕರು ಸಹ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಮತ್ತೆ ಹೇಳ್ತಾ, ಹಾಗೆ ಈ ಹೋಳಿ ಹುಣ್ಣಿಮೆ ಆಗಿ ಮಾರನೇ ದಿನ ಬೀದಿಯಲ್ಲಿ ವಿಶೇಷ ಇರುತ್ತೆ. ಹೋಳಿ ಹುಣ್ಣಿಮೆ ದಿವಸ, ಹೋಳಿ ಹುಣ್ಣಿಮೆ ಆಗಿ ಮಾರನೇ ದಿವಸ ಬೆಳಗ್ಗೆ ಕಾಮದಹನ ನಡೀತದೆ. ಇಲ್ಲಿ ವಿಶೇಷವಾಗಿ ಓಕಳಿ ಇತರೇನು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಒಂದಾಗಿ ಒಂದು ವಿಜೃಂಭಣೆಯಿಂದ ಆಚರಿಸಿ ಹೋಳಿಯನ್ನು ಸುಡುತ್ತಾರೆ. ಅದಾದ ನಂತರ ಸುಮಾರು ಒಂಬತ್ತು ದಿನ, ಹತ್ತು ಹನ್ನೊಂದು ದಿನ ಈ ರೀತಿ ಆ ಹೋಳಿ ಹುಣ್ಣಿಮೆಯ ತಿಥಿ ಕಾರ್ಯವನ್ನು ಸಹ ಮಾಡ್ತೀವಿ. ಇದನ್ನು ಹಿಂದಿನಿಂದಲೂ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಈಗಿನವರು ಮಾಡ್ತಕ್ಕಂಥ ಕಮಿಟಿಯವರು ಸಹ ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಮುಂದೆ ಇನ್ನೂ ಬರ್ತಕ್ಕಂಥ ಹುಡುಗರು, ಪೀಳಿಗೆ, ಯುವಕರು ಇದನ್ನ ಮುಂದುವರ್ಸ್ಕೊಂಡೋಗಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಹೇಳ್ತಾ ಈ ಹೋಳಿ ಹುಣ್ಣಿಮೆ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ತೆ. ನಾನು ಆಲಿ ಅಂತ ಮೆಕ್ಯಾನಿಕ್ಕು. ಇಲ್ಲಿ ನಾನು ಸಣ್ಣ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ಭೇದ ಭಾವ ಏನೂ ಇಲ್ಲ ಇಲ್ಲಿ, ಜಾತಿ ಧರ್ಮ ಏನೂ ಇಲ್ಲ. ಇಲ್ಲಿ ನಾವು ಬರ್ತೀವಿ, ತಿಂತೀವಿ, ಉಣ್ತೀವಿ, ಎಲ್ಲ ಜೊತೆಗಿದ್ದೀವಿ. ಭಾಳ ನಾವು ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀವಿ. ಭಾಳ ಚೆನ್ನಾಗಿ ನಡೀತಾ ಇದೆ.
ಹೋಳಿ.
ಹೋಲಿ ಹಬ್ಬದ ಎಲ್ಲರಿಗೂ ಶುಭಾಶಯ, ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ತೆ.